ಅವ್ರಿಗೆ ವಿಶೇಷವಾದ ಧನ್ಯವಾದ. ಯಾಕಂದ್ರೆ ನಾನೇನು ಹೇಳ್ಬೇಕು ಅಂತಿದ್ದೆ ಅದನ್ನೆಲ್ಲ ಅವರೇ ಹೇಳ್ಬಿಟ್ರು. ನಾನೇನೇನು ಹೇಳ್ಬೇಕು ಅಂತಿದ್ದೆ ಅದನ್ನೆಲ್ಲ ಅವರೇ ಹೇಳ್ಬಿಟ್ರು. ಹಂಗಾಗಿ ನಾನು ಹೇಳೋದೇನು ಉಳಿದಿಲ್ಲ. ನಾನು ಇಷ್ಟು ಮಾತ್ರ ಹೇಳ್ಬೋದು. ಇಲ್ಲಿ ಸಿದ್ಧಾರೂಢ ಅಜ್ಜರ ದೇವಸ್ಥಾನಕ್ಕೆ ನಾನು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಬಹಳಷ್ಟು ಜನ ಮುಸಲ್ಮಾನ್ ಬಾಂಧವರು ಕೂಡ ಅಲ್ಲಿ ಬಂದು ಅಜ್ಜರ ಆಶೀರ್ವಾದ ತಗೊಂಡು ಹೋಗೋದನ್ನು ನಾನು ನೋಡಿದ್ದೆ. ಅದೇ ರೀತಿ ಇವಾಗಷ್ಟೇ ಬರ್ಬೇಕಾದ್ರೆ ಅಲ್ಲೊಂದು ದರ್ಗಾಗೆ ಹೋಗಿದ್ದೆ. ಅಲ್ಲಿ ದರ್ಗಾಗೆ ಜುಮ್ಮಾ ಮಸೀದಿ ಹತ್ರ ಹೋಗಿದ್ದೆ, ಜಂಗ್ಲಿಪೇಟೆ. ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಹಿಂದೂ ಹೆಣ್ಮಕ್ಳು ಕೂಡ ಅಲ್ಲಿ ಮಕ್ಕಳನ್ನ ಸ್ವಲ್ಪ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂಥವ್ರನ್ನ ಮತ್ತೆ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ವೀಕ್ ಇರುವಂಥವ್ರನ್ನ ಅಂಥವ್ರನ್ನೆಲ್ಲ ಕರ್ಕೊಂಬಂದಲ್ಲಿ ದೇವ್ರ ಆಶೀರ್ವಾದ ತಗೊಂಡೋಗುವಂಥದ್ದು ನಾನು ಗಮನಿಸಿದೆ. ಇದು ಹುಬ್ಬಳ್ಳಿ ಧಾರವಾಡ ಅಂದ್ರೆ ಹಿಂದೂ ಮುಸಲ್ಮಾನರೆಲ್ಲ ಜೊತೆ ಜೊತೆಯಲ್ಲಿ ಬಾಳ್ಕೊಂಡು ಒಂದು ಅನ್ಯೋನ್ಯತೆಯಿಂದ ಇರುವಂಥದ್ದು ಈ ಮಣ್ಣಿನ ಶಕ್ತಿ. ಕೆಲವು ಸಂದರ್ಭದಲ್ಲಿ ಕೆಲ ಘಟನೆಗಳು ಮತ್ತು ಕೆಲ ವ್ಯಕ್ತಿಗಳು ಆ ಒಂದು ಸಾಮರಸ್ಯವನ್ನ ಹಾಳು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಯಾರು ಕಿವಿಗೊಡಬಾರ್ದು. ಮುಖ್ಯವಾಗಿ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಈ ಒಂದು ಸಭೆಯನ್ನ ಮಾಡ್ತಾ ಇರುವಂತದ್ದು ತಮಗೆಲ್ಲ ಗೊತ್ತೇ ಇದೆ. ಅದ್ರ ಜೊತೆಗೆ ನಾವು ಮತ್ತೆ ಮತ್ತೆ ಈ ಸಭೆಗಳನ್ನ ಮಾಡ್ಲಿಕ್ಕಾಗಲ್ಲ. ಮುಂದೆ ಇಂಡಿಪೆಂಡೆನ್ಸ್ ಡೇ ಬರುತ್ತೆ, ಗಣರಾಜ್ಯೋತ್ಸವ ಬರುತ್ತೆ, ಅದೇ ರೀತಿ ಹೋಳಿ ಹುಣ್ಣಿಮೆ ಹಬ್ಬ ಬರುತ್ತೆ, ಆಮೇಲೆ ಗಣೇಶ ಹಬ್ಬ ಬರುತ್ತೆ, ದಸರಾ ದೀಪಾವಳಿ ಬರುತ್ತೆ, ಕ್ರಿಸ್ಮಸ್ ಬರುತ್ತೆ, ಹೊಸ ವರ್ಷ ಬರುತ್ತೆ. ಈ ಎಲ್ಲಾ ಸಂದರ್ಭದಲ್ಲೂ ಎಲ್ಲರೂ ಕೂಡಿ ಎಲ್ಲರ ಹಬ್ಬಗಳನ್ನ ಆಚರಣೆ ಮಾಡುವಂಥದ್ದು ಆಗ್ಬೇಕು. ಯಾಕಂದ್ರೆ ನಮ್ಮ ಭಾರತ ದೇಶ ಏನಿದೆ, ಈ ಭಾರತ ದೇಶ ನಮ್ಮ ಕುವೆಂಪು ಅವ್ರ ಮಾತಲ್ಲಿ ಹೇಳೋದಾದ್ರೆ ಇದೊಂದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥದ್ದು. ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಎಲ್ಲಾ ಜಾತಿ ಧರ್ಮದವರು ಇಲ್ಲಿ ಅನ್ಯೋನ್ಯವಾಗಿ ಶಾಂತಿ ಮತ್ತು ಸೌಹಾರ್ದತೆಯಿಂದ ಬದುಕಲಿಕ್ಕೆ ಅವಕಾಶ ಇರುವಂತ ದೇಶ ನಮ್ಮ ದೇಶ. ಈ ದೇಶದ ಪ್ರತಿ ಪ್ರತಿಯೊಬ್ಬರು ಕೂಡ ಒಂದು ಅಭಿಮಾನ ಮತ್ತು ದೇಶ ಪ್ರೇಮವನ್ನ ಒಂದು ಭಾವೈಕ್ಯತೆಯಲ್ಲಿ ಇರೋದ್ರ ಮುಖಾಂತರ ವ್ಯಕ್ತಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಂತ ಒಬ್ಬ ವಿದ್ಯಾರ್ಥಿಗೆ ಚಾಕು ಹಾಕ್ಬಿಟ್ಟು ಅದರಿಂದ ಕೊಲೆ ಆಯ್ತು. ನೋಡಿದಿರಲ್ಲ ಎಲ್ಲ ನೋಡಿದಿರಲ್ಲ, ಆರನೇ ಕ್ಲಾಸ್ ಹುಡುಗ ಒಬ್ಬ ಕೊಲೆ ಮಾಡಿದ್ದು. ಸೊ ಆ ತರದ್ ನಮ್ಮ ಏರಿಯಾಗಳಲ್ಲಿ ನಮ್ಮ ಮನೆಗಳಲ್ಲಿ ಆಗ್ಬಾರ್ದು ಅಂತಂದ್ರೆ ವಿದ್ಯಾರ್ಥಿಗಳು ಮತ್ತೆ ಮಕ್ಳೇನಿದ್ದಾರೆ ಅವ್ರಿಗೆ ಸ್ವಲ್ಪ ಈ ಸೋಷಿಯಲ್ ಮೀಡಿಯಾ ಆಮೇಲೆ ಈ ವೈಲೆನ್ಸ್ ಇದರಿಂದ ಎಲ್ಲ ದೂರ ಇಡ್ಬೇಕು, ಮೊಬೈಲ್ ಇಂದ ದೂರ ಇಡ್ಬೇಕು. ಮಾಡ್ತಿರಲ್ಲ ಆ ಕೆಲಸ. ಅದೇ ರೀತಿ ಅದೇ ರೀತಿ ಇತ್ತೀಚೆಗಷ್ಟೇ ತಾವು ನೋಡಿದ್ರೆ ಅಶೋಕ್ ನಗರದಲ್ಲಿ ಒಂದು ನಾಲ್ಕೂವರೆ ವರ್ಷ ಮಗುದು ಆ, ಒಬ್ಬ ಅಪರಿಚಿತ ವ್ಯಕ್ತಿ ಎತ್ಕೊಂಡು ಹೋಗ್ಬಿಟ್ಟು ಕೊಲೆ ಮಾಡಿದ್ದ. ಆ ತರದ್ ಆಗ್ಬಾರ್ದು ಅಂದ್ರೆ ಮನೆ ಮನೆಗೆ ಸಿ ಸಿ ಟಿವಿ ಹಾಕ್ಸ್ಲಿಕ್ಕೆ ಆಗಲ್ಲ, ಯಾರಿಗೂ ಆಗಲ್ಲ, ಕಾರ್ಪೊರೇಷನ್ಗೂ ಆಗಲ್ಲ, ಡಿಪಾರ್ಟ್ಮೆಂಟ್ಗೂ ಆಗಲ್ಲ, ಮನೆ ಮನೆಗೂ ಪೊಲೀಸರು ನೇಮಿಸ್ಲಿಕ್ಕೆ ಆಗಲ್ಲ. ಹಂಗಾಗಿ ಯಾರು ಪ್ರತಿ ಏರಿಯಾದಲ್ಲಿ ಇದ್ದೀರಿ ಅವರು ತಮ್ಮ ವ್ಯಾಪ್ತಿಯಲ್ಲಿರುವಂತ, ತಮ್ಮ ಸುತ್ತಮುತ್ತ, ಮನೆ ಸುತ್ತಮುತ್ತ, ತಮ್ಮ ಗಲ್ಲಿಯಲ್ಲಿರುವಂತ ಯಾರಾದ್ರೂ ಅಪರಿಚಿತರು ಬಂದಂತ ಸಂದರ್ಭದಲ್ಲಿ ಯಾರು ಏನು ಅಂತ ಅಂತ ಕೇಳಿದ್ರೆ ಅಂತವ್ರು ಬರೋದು ಕಮ್ಮಿ ಆಗುತ್ತೆ. ಆ ಥರ ಯಾರಾದ್ರೂ ವಿಕೃತಿ ಇರುವಂತವ್ರು, ವಿಕೃತ ಮನಸ್ಸಿರುವಂತವ್ರು ಅಫೆನ್ಸ್ ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ನಮ್ಮಿದ್ರಲ್ಲಿ ಮಾಡ್ದಂಗೆ ನಾವು ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬಹುದು. ಈ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ನಾನಾದ್ರೂ ಭಾವಿಸ್ತೀನಿ. ಮತ್ತೆ ಸಾಕಷ್ಟು ಸಂದರ್ಭದಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ, ಎಲ್ಲ ಈ ಏರಿಯಾಗಳಲ್ಲಿ ಸ್ವಲ್ಪ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇದೆ. ಚಿಕ್ಕ ಚಿಕ್ಕ ಮನೆಗಳಲ್ಲಿ ಬಹಳ ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಮಕ್ಕಳನ್ನ ರಸ್ತೆ ಮೇಲೆ ಬಿಟ್ಟಿರ್ತಾರೆ ಹೆಚ್ಚೆಚ್ಚು. ಆ ಸಂದರ್ಭದಲ್ಲಿ ಈ ಟ್ರಿಪಲ್ ರೈಡಿಂಗ್ ಮಾಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ವೇಗವಾಗಿ ಗಾಡೀಲಿ ಬರ್ಬೇಕಾದ್ರೆ ಮಕ್ಳಿಗೆ ಯಾರಿಗಾದ್ರೂ ತಗ್ಲಿ ಅಥವಾ ದೊಡ್ಡವ್ರಿಗೆ ಯಾರಿಗಾದ್ರೂ ತಗ್ಲಿ ಅಪಘಾತಗಳಾಗೋ ಸಾಧ್ಯತೆ ಇರುತ್ತೆ. ಅದಾಗಬಾರ್ದು ಅಂತಂದ್ರೆ ಸ್ವಲ್ಪ ಎಲ್ಲ ಗಮನ ಹರಿಸ್ಬೇಕು. ಮತ್ತೆ ಮಕ್ಳನ್ನೇನಿದೆ ಸಂಜೆ ನಾಲ್ಕು ನಾಲ್ಕೂವರೆ ಹಂಗೆ ಸ್ಕೂಲಿಂದ ಬಂದ ತಕ್ಷಣ ಒಳಗೆ ಕುಂಡ್ರಿಸ್ಕೊಳ್ಳಿ. ಒಂದ್ ಅರ್ಧ ಗಂಟೆ ಆಟ ಆಡಕ್ ಬಿಟ್ಟು ಮನೆ ಒಳಗೆ ಕುಂಡ್ರಿಸಿ ಓದಕ್ಕೆ ಸ್ಟಾರ್ಟ್ ಮಾಡಿಸಿ. ಒಂದ್ ನಾಲ್ಕೈದು ದಿವಸ ಒಂದ್ ವಾರ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಆಮೇಲೆ ತಂತಾನೆ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಎಲ್ಲಾ ಕಡೆ ಹೇಳ್ತೀನಿ, ಮುಂದೆ ಯಾವ್ದಾದ್ರು ಈ ತರ ಸಭೆ ಮಾಡುವಂತ ಸಂದರ್ಭದಲ್ಲಿ, ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಕಮಿಷನರ್ ಕರೆಯೋಣ, ಡಿ ಸಿ ಕರೆಯೋಣ, ಎಸ್ ಪಿ ಕರೆಯೋಣ ಅನ್ನುವಂಥದ್ದು ಆಗ್ಬಾರ್ದು. ಈ ಏರಿಯಾದಲ್ಲಿ, ನಿಮ್ಮ ಏರಿಯಾದಲ್ಲೇ ನಿಮ್ಮ ಮನೆ ಮಕ್ಕಳೇ ಯಾರಾದ್ರೂ ಒಂದು ಒಳ್ಳೆ ಸಾಧನೆ ಮಾಡಿದ್ರೆ ಅವ್ರನ್ನೇ ಅತಿಥಿಗಳಾಗಿ ಕರೆಸುವಂತ ಸಂದರ್ಭ ಎದುರಾಗ್ಬೇಕು. ನಮ್ಮ ಏರಿಯಾದಲ್ಲಿ ಒಬ್ಬ ಯಾರೋ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾನೆ, ನಮ್ಮ ಏರಿಯಾ ಹುಡುಗ ಯಾರೋ ಒಬ್ಬ ಡಾಕ್ಟರ್ ಆಗಿದ್ದಾನೆ, ನಮ್ಮ ಏರಿಯಾ ಹುಡುಗ ಯಾರೋ ಒಬ್ಬ ಒಂದೇನೋ ಕೆ ಎಸ್ ಆಫೀಸರ್ ಆಗಿದ್ದಾನೆ, ಅಂತವ್ರನ್ನ ಗೆಸ್ಟ್ ಆಗಿ ಕರೆಯೋಣ ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ಲಿ. ಬಹಳ ಒಳ್ಳೆಯ ಒಂದು ಜಾಗದಲ್ಲಿ ಇದ್ದೀರಿ. ನಾವೆಲ್ಲ ಚಿತ್ರದುರ್ಗದಲ್ಲಿ ಹುಟ್ಟು ಬೆಳೆದಿದ್ದು ಏರಿಯಾ ನೋಡ್ಬಿಟ್ರೆ ಇವರು ಅಲ್ಲಿ ಹುಟ್ಟು ಬೆಳೆದು ಇಷ್ಟು ದೊಡ್ಡ ಸಾಧನೆ ಮಾಡಿದ್ರ ಅನ್ನೋ ಟೈಪ್ ನಿಮ್ಗೆ ಅನ್ಸುತ್ತೆ. ಯಾಕಂದ್ರೆ ಚಿಕ್ಕದೊಂದು housing board colony, housing board ಕಾಲೋನಿಲಿ ನಾವಿದ್ದಂಥವ್ರು. ಅದಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿರುವಂಥ ಶಾಲೆಗಳಿರ್ಬೋದು, ಕಾಲೇಜ್ಗಳಿರ್ಬೋ ಇರ್ಬೋದು, ಇವತ್ತಿನ ಒಂದು ತಂತ್ರಜ್ಞಾನದ ಯುಗದಲ್ಲಿ ನಮಗೆ ಮೊಬೈಲ್ಗಳಲ್ಲಿ ಸಿಗುವಂಥ ಮಾಹಿತಿ ಇರ್ಬೋದು, ಇದನ್ನೆಲ್ಲ ಸಕಾರಾತ್ಮಕ ಉಪಯೋಗ ಮಾಡ್ಕೊಂಡ್ರೆ ಖಂಡಿತ ಮನೆ ಮನೆಯಲ್ಲೂ ಒಂದೊಂದು ಸಾಧನೆ ಮಾಡುವಂಥ ಮಕ್ಕಳನ್ನ ತಯಾರು ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಖ್ಯವಾಗಿ ಹೆಣ್ಮಕ್ಳು ಏನಿದ್ದಾರೆ, ಹೆಣ್ಮಕ್ಳಿಗೆ ಸ್ವಲ್ಪ ಚೆನ್ನಾಗಿ ಓದಿಸಿ. ನೋಡಿ, ಅವ್ರಿಗೆ ಏಳನೇ ಕ್ಲಾಸ್ ಓದ್ತಾ ಇದೆಯಂತೆ, ಇನ್ನೊಂದು ಆ ಕಡೆ ಅಲ್ಲಿ ಮಾತಾಡಿಸ್ತಾ ಇದೆ, ಎಸ್ ಎಲ್ ಸಿ ಓದ್ತಾ ಇದ್ದೀನಿ, ನೆಕ್ಸ್ಟ್ ನಾನು ಡಾಕ್ಟರ್ ಆಗ್ತೀನಿ ಅಂತ ಹೇಳ್ತಾರೆ ಅವ್ರಿಗೆ. ಸೊ ಹೆಣ್ಮಕ್ಳಿಗೆ ಇನ್ನೂ ಬಹಳ ಶ್ರದ್ಧೆಯಿಂದ.
अल्लूर साहब के गुलपोशी ताहिर कनकिया की तरफ से, अल्लूर को तरफ से अल्ताफ अल्लूर के गुलपोशी ताहिर कनकिया करेंगे, बबलू कादरी करेंगे। जरा सभी लोग पीछे गए तो अच्छा, खिजराम बैठे तो जमा अल्ताफ अल्लूर के साहब की गुलपोशी मुन्ना मारकर करेंगे।
ಮೊದಲು ಗುಲ್ಪುಷ್ ಮುಗೀತೆ.
अभी।